ಆಲ್ಕೋಹಾಲ್ ಹೆಂಗೆ ಅಂದರೆ ಮೊದಲು ಹೂವಿನ ಹಾಸಿಗೆ ಹಾಸ್ದಂಗೆ ಎಳೆಯುತ್ತೆ. ಅಂದರೆ ಮೊದಲನೇ ದಿನ ಮೂವತ್ತು ಎಮ್ ಎಲ್ಗೆ ಬರುವಂಥ ಫೀಲಿಂಗು ಒಂದು ವಾರ ಒಂದು ತಿಂಗಳು ಆದ್ಮೇಲೆ ಅರವತ್ತು ಎಮ್ ಎಲ್ಗೆ ಬಂತು, ಆಮೇಲೆ ತೊಂಬತ್ತು ಎಮ್ ಎಲ್. ಹೀಗೆ ನಮ್ಮ ಇಂಟೆನ್ಸಿಟಿ ರೇಷಿಯೋ ಇನ್ಕ್ರೀಸ್ ಆಗುತ್ತೆ.
ಈ ಒಂದು ಕಾಯಿಲೆ ಬಗ್ಗೆ ನೀವು ಜಾಗೃತರಾಗಬೇಕು. ನಿಮ್ಮ ತಪ್ಪನ್ನ ನೀವು ತಿದ್ಕೋಬೇಕು. ನಿಮ್ಮ ತಪ್ಪನ್ನ ನೀವು ತಿದ್ಕೊಳ್ದೆ ಬದಲಾವಣೆ ಆಗಕ್ಕೆ ಸಾಧ್ಯನೇ ಇಲ್ಲ.
ಕುಡಿಯೋರನ್ನ ಹೇಗೆ ಮಾಡ್ತಾರೆ, ಸೆಕೆಂಡ್ ಕ್ಲಾಸ್ ಸಿಟಿಸನ್ ಅಂತ ದೂರ ಮಾಡಿ ಇಡ್ತಾರೆ. ಸೊ ಅವರು ಆ ಸೆಕೆಂಡ್ ಕ್ಲಾಸ್ ಸಿಟಿಸನ್ ಆದರೂ ಏ ಅವರೆಲ್ಲ ನಮ್ಗೆ ಮರ್ಯಾದೆ ಕೊಡಲ್ಲ, ನಾನು ಇದನ್ನ ಬಿಡಬೇಕು ಅಂತ ಯೋಚನೆ ಮಾಡಲ್ಲ.
ನೀವು ಗಮನಿಸಿ, ನಿಮ್ಮ ತಪ್ಪನ್ನ ನೀವು ತಿದ್ಕೊಂಡ್ರೆ ನಿಮ್ಮಂಥ ಅದ್ಭುತವಾದ ವ್ಯಕ್ತಿಗಳು ಪ್ರಪಂಚದಲ್ಲಿ ಯಾರೂ ಇಲ್ಲ.
ಮನ ಏವ ಮನುಷ್ಯಾಣ ಕಾರಣಂ ಬಂಧ ಮೋಕ್ಷಯೋಹೋ. ಅಂದ್ರೆ ನಮ್ಮ ಬಂಧಕ್ಕೂ ಮೋಕ್ಷಕ್ಕೂ ಮನಸ್ಸೇ ಕಾರಣ.
ನೀವು ಈ ಅವಕಾಶನ ನೀವು ಬಳಸ್ಕೋಬೇಕು. ಒಳ್ಳೆ ಜೀವನನ ನೀವೆಲ್ಲರೂ ಮಾಡಬೇಕು. ಈ ಅವಕಾಶನ ನೀವು ಮಿಸ್ ಮಾಡಿಕೊಂಡ್ರೆ ಅದರಂಥ ದೊಡ್ಡ ಅಪರಾಧ ಇನ್ಯಾವುದೂ ಇಲ್ಲ.
ನಾವಿಲ್ಲಿ ಹುಟ್ಟಿರೋದು ಯಾಕಕ್ಕೆ? ಧರ್ಮ ಅರ್ಥ ಕಾಮ ಮೋಕ್ಷಾಣಂ ಶರೀರಂ ಸಾಧನಂ ಯಥಾ. ಸಾಧನ ಶರೀರವಿದು ನೀದಯದೆ ಕೊಟ್ಟದ್ದು ಸಾಧಾರಣವಲ್ಲ ಸಾಧು ಪ್ರಿಯನೇ. ಧೈರ್ಯ, ಶಕ್ತಿ, ಸ್ಮೃತಿ ಇದು ಗೊತ್ತು, ಕುಡಿಯೋದು ತಪ್ಪು, ಆದರೂ ಹೋಗೋದು ಕುಡಿಯೋದು. ಈ ರಿಹ್ಯಾಬಿಲಿಟೇಷನ್ ಸೆಂಟ್ರು ಒಳ್ಳೆ ಹೆಂಗಿದೆ ಅಂದರೆ ನಮಗೆ ಈ ಸಮ್ಮರ್ ಕ್ಯಾಂಪಲ್ಲಿ ಮಕ್ಕಳನ್ನ ಸೇರಿಸ್ಕೊಂಡು ಮತ್ತೆ ಲೀಡರ್ಶಿಪ್ ಕ್ವಾಲಿಟಿ ಡೆವಲಪ್ ಮಾಡೋ ಥರ ಇದೆ. ಮೊದಲನೇ ಕೋಟ್ಯಾಧಿಪತಿ ಯಾರು ಅಂದರೆ ಆರೋಗ್ಯವಂತ. ಆರೋಗ್ಯ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ನಮ್ಮ ತಪ್ಪನ್ನ ತಿದ್ಕೊಂಡು ಮುಂದೆ ಹೋಗೋವನೇ ಒಳ್ಳೆಯದು. ಯಾಕೆಂದರೆ ಎಲ್ರಿಗೂ ಇದು ಅವಕಾಶ ಸಿಕ್ಕಲ್ಲ. You are great.